ಹೋರಾಟ ಏನು ಮಾಡ್ತಾಯಿದ್ದಾರೆ ರೈತರು, ಅವರ ಜೊತೆಯಲ್ಲಿ ನಿಲ್ತೀವಿ. ಈ ಹೋರಾಟ ಯಾವುದೇ ಮಟ್ಟಕ್ಕೆ ಹೋದರೂ ಸಹ ರೈತರ ಜೊತೆಯಲ್ಲಿ ನಾವು ಅವರ ಜೊತೆಯಲ್ಲಿ ಇರ್ತೀವಿ. ಮುಂದಿನ ದಿನಗಳಲ್ಲಿ ಭೂ ಸ್ವಾಧೀನವನ್ನು ಕೈ ಬಿಟ್ಟಿಲ್ಲ ಅಂತ ಹೇಳಿದ್ರೆ ತಾಲೂಕಿನ ಎಲ್ಲ ರಸ್ತೆಗಳನ್ನು ಬಂದ್ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳೋದ್ರ ಒಂದು ಒಂದು ರೂಪುರೇಷೆಗಳನ್ನ ಸಿದ್ಧ ಮಾಡಿದ್ದೀವಿ. ಏನು ಈ ದಿನ ಆನೇಕಲ್ ಭೂ ಸ್ವಾಧೀನ ವಿರೋಧಿ ಹೋರಾಟ ಒಂದು ನಡೀತಾ ಇದೆಯಾ, ಈ ಹೋರಾಟಕ್ಕೆ ಇಡೀ ನಾವು ಏನು ಅವರ ಹೋರಾಟ ಏನು ಮಾಡ್ತಾಯಿದ್ದಾರೆ ರೈತರು, ಅವರ ಜೊತೆಯಲ್ಲಿ ನಿಲ್ತೀವಿ. ಈ ಹೋರಾಟ ಯಾವುದೇ ಮಟ್ಟಕ್ಕೆ ಹೋದರೂ ಸಹ ರೈತರ ಜೊತೆಯಲ್ಲಿ ನಾವು ಅವರ ಜೊತೆಯಲ್ಲಿ ಇರ್ತೀವಿ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಮುಂದಿನ ದಿನಗಳಲ್ಲಿ ಈ ಭೂ ಸ್ವಾಧೀನವನ್ನು ಕೈ ಬಿಡಿಲ್ಲ, ಸರ್ಕಾರ ಬಿಟ್ಟಿಲ್ಲ ಅಂತ ಹೇಳಿದ್ರೆ ತಾಲೂಕಿನ ಎಲ್ಲ ರಸ್ತೆಗಳನ್ನು ಬಂದ್ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳೋದ್ರ ಒಂದು ಒಂದು ರೂಪುರೇಷೆಗಳನ್ನ ಸಿದ್ಧ ಮಾಡಿದ್ದೀವಿ. ಆದ್ದರಿಂದ ಸರ್ಕಾರ ಎಚ್ಚೆತ್ತು ಈ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಕೈಬಿಟ್ಟು ರೈತರಿಗೆ ಅವರ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಅವರಿಗೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್ಕಾರ ಹೇಳ್ತಾ ಇರೋದು ಕೈಗಾರಿಕೆ ಸ್ಥಾಪನೆ ಮಾಡಿದ್ರೆ ಅಭಿವೃದ್ಧಿ ಆಗ್ತದೆ, ಈ ನಿಟ್ಟಿನಲ್ಲಿ ಸ್ವಾಧೀನ ಮಾಡ್ತಾ ಇದೆ ಅಂತ ಹೇಳ್ತಾರೆ ಸರ್ಕಾರ.
ಈಗಾಗಲೇ ಆನೇಕಲ್ ತಾಲೂಕಿನಲ್ಲಿರುವಂಥ ಶೇಕಡ ಅರವತ್ತರಷ್ಟು ಭಾಗ ಕೈಗಾರಿಕೆ ಪ್ರದೇಶಗಳಿಗೆ ನಾವು ಈಗಾಗಲೇ ಬಿಟ್ಟುಕೊಟ್ಟಿದ್ದೀವಿ. ಸ್ಥಳೀಯವಾಗಿ ಇಲ್ಲಿನ ಜನರಿಗೆ ಯಾವುದೇ ರೀತಿಯ ಉಪಯೋಗ ಅಂತೂ ಖಂಡಿತ ಆಗಿಲ್ಲ. ಅದರ ಜೊತೆಯಲ್ಲಿ ತಾಲೂಕಿನ ಇಲ್ಲಿನ ಮೂಲ ನಿವಾಸಿ ರೈತರು ಈಗಲೂ ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ. ಅವರ ನಿರುದ್ಯೋಗ ಸಮಸ್ಯೆಗಳು, ತಾಲೂಕಿನ ಯುವಕರು ನಿರುದ್ಯೋಗ ಸಮಸ್ಯೆಯಿಂದ ಎದುರಿಸ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾವುದೇ ರೀತಿ ಅದರಿಂದ ಈ ತಾಲೂಕಿನ ಜನತೆಗೆ ಅನುಕೂಲ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ
ಈಗಾಗಲೇ ಸಾಕಷ್ಟು ಜನಕ್ಕೆ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ಥಳೀಯ.
ಅವಕಾಶಗಳನ್ನು ಕೊಡಲಿ. ತಾಲೂಕಿನ ಎಷ್ಟು ಜನ ಯುವಕರಿಗೆ ಉದ್ಯೋಗಾವಕಾಶಗಳನ್ನು ಕೊಟ್ಟಿದ್ದಾರೆ ಅಂತೇಳಿ ಉದಾಹರಣೆಗೆ ಹೇಳ್ತೀನಿ. ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಸ್ಥಳೀಯರು ಹೋಗಿ ಅವ್ರು ಬೆಳೆದಿರೋಂಥ ತರಕಾರಿನ ಮಾರೋದು ಕೂಡ ಅಲ್ಲಿನ ಬಿಟ್ಟಿಲ್ಲ.
ಅಲ್ಲಿನ ವ್ಯವಸ್ಥೆ ಆ ರೀತಿ ಇದೆ. ಅಲ್ಲಿನ ಅವರ ಖಾಸಗಿ ರಕ್ಷಣೆ ಇಟ್ಕೊಂಡು ಅಲ್ಲಿನ ಜನರು ಓಡಿಸಿರೋ ಉದಾಹರಣೆಯನ್ನು ನಾವೆಲ್ಲ ನೋಡಿದ್ದೀವಿ ಅಲ್ವಾ? ಹಾಗಿರೋವಾಗ ಎಲ್ಲಿ ಸ್ಥಳೀಯರಿಗೆ ಅಲ್ಲಿ ಉದ್ಯೋಗ ಸೃಷ್ಟಿಯಾಗುತ್ತೆ? ಆದ್ದರಿಂದ ಇದು ಅವೈಜ್ಞಾನಿಕ. ಮುಂದಿನ ದಿನದಲ್ಲಿ ಸಹ ಇನ್ನೂ ತಾಲೂಕಿನ ಅಳೆದುಳಿದ ಜಮೀನು ಕೂಡ ನಾವು ಯಾವುದೇ ಕಾರಣಕ್ಕೂ ಸರ್ಕಾರ ಕಬಳಿಸೋದಕ್ಕೆ ಬಿಡೋದಿಲ್ಲ. ನಾವು ಉಗ್ರವಾದ ಹೋರಾಟಗಳನ್ನು ಹಮ್ಮಿಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ.
ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತೀರಿ ಸರ್?
ಈಗಾಗಲೇ ಸರ್ಕಾರ ತಗೊಂಡಿರೋದು ಸಾಕು. ಎಲ್ಲ ಸುಮಾರು ಶೇಕಡ ಕೆ ಡಿ ಬಿ ಇರ್ಬೋದು, K H B housing board ಇರ್ಬೋದು, ಎಲ್ಲ ಜಮೀನುಗಳನ್ನು ವಶಪಡಿಸ್ಕೊಂಡು ರೈತರನ್ನ ಕಷ್ಟದಲ್ಲಿ ಅವರು ಕಷ್ಟದ ಜೀವನ ಸಾಗಿಸೋ ರೀತಿ ಮಾಡಿದ್ದಾರೆ. ಅವರ ಕತ್ಲೆಯಲ್ಲಿದೆ ಅವರ ಜೀವನ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಜಮೀನನ್ನು ವಶಪಡಿಸ್ಕೊಳ್ಳೋದಕ್ಕೆ ನಾವು ಅದನ್ನ ವಿರೋಧ ವ್ಯಕ್ತಪಡಿಸ್ತೀವಿ.
ಏನು ಆನೇಕಲ್ ತಾಲೂಕಲ್ಲಿ ಕೆ ಎ ಡಿ ಬಿ ಭೂ ಸ್ವಾಧೀನ ಮಾಡ್ಕೊಂಡಿದ್ರೆ ಅದರ ವಿರುದ್ಧವಾಗಿ ನಮ್ಮ ರೈತರು ಇವತ್ತು ಎಲ್ಲರೂ ಬೀದಿಗಿಳಿದಿದ್ದಾರೆ. ನಾವು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ಬಂದು ನಮ್ಮ ಆನೇಕಲ್ ತಾಲೂಕಲ್ಲಿ ಭೂ ಸ್ವಾಧೀನ ಮಾಡೋದನ್ನ ಬಿಟ್ಟು ಹೋಗಿ ದೂರ ಹೋಗಿ ಭೂ ಸ್ವಾಧೀನ ಮಾಡ್ಕೊಳ್ಳಿ, ಇನ್ನು ಕಮ್ಮಿ ರೇಟ್ಗಿದೆ. ಅಲ್ಲಿ ಪಾಪ ಜನರು ಕೆಲಸ ಇಲ್ಲದೆ ಕಾಯ್ತಾ ಇದ್ದಾರೆ. ಇಲ್ಲಿ ನಮಗೆ ಟ್ರಾಫಿಕ್ ಸಮಸ್ಯೆ ಜಾಸ್ತಿ ಆಗಿದೆ, ವೆಹಿಕಲ್ಸ್ ಜಾಸ್ತಿ, ಕಂಪ್ನಿ ಜಾಸ್ತಿ, ವೇರ್ ಹೌಸ್ ಜಾಸ್ತಿ. ರೈತರು ರೈತರು ಇವತ್ತು ಅನ್ನ ತಿನ್ಬೇಕಂದ್ರೆ ನಮ್ಮ ತಾಲೂಕಲ್ಲಿ ಭೂಮಿನೇ ಇಲ್ಲ, ಆ ಥರ ಪರಿಸ್ಥಿತಿ ನಮ್ಗಾಗಿದೆ. ನಮ್ಮ ಭೂಮಿ ಉಳಿಸ್ಕೊಡ್ಬೇಕಂತಂದ್ರೆ ಸರ್ಕಾರದಲ್ಲಿ ಗಮನ ಕೊಟ್ಟು ನಮ್ಮ ರೈತರು ಭೂಮಿ ಉಳಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಜೆ ಡಿ ಎಸ್ ಪಕ್ಷ ರೈತರು ಬೆಂಬಲವಾಗಿ ನಿಂತಿದೆ. ನಮ್ಮ ನಮ್ಮ ಆನೇಕಲ್ ತಾಲೂಕಲ್ಲಿ ಏನೇ ಬರಲಿ ರೈತರಿಂದ ನಾವು ಹೋಗ್ತೀರಿ ಅಂತ ಹೇಳಕ್ಕೆ ಈ ಸ ಇದರಲ್ಲಿ ಇಷ್ಟಪಡ್ತಾ ಇದ್ದೀರಿ.
ಇವತ್ತು ಈ ರೈತರ ಹೋರಾಟ ಏನಿದೆ, ಆ ಭೂ ಸ್ವಾಧೀನದ ವಿರುದ್ಧ ಮಾಡ್ತಾ ಇರ್ತಕ್ಕಂಥ ಹೋರಾಟಕ್ಕೆ ತಾಲೂಕಿನ ಮುಂಭಾಗ ನಾವೆಲ್ಲರೂ ಧರಣಿ ಕೂತಿದ್ದೀವಿ. ಹಾಗೂ ತಾಲೂಕಿನ ಮೈನ್ ಬಾಗಿಲಂತ ಏನು ಹೇಳ್ತೀವೋ ಅದನ್ನು ಮುತ್ತಿಗೆ ಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ನ್ಯಾಷನಲ್ ಹೈವೇನಲ್ಲಿ ಸಹ ಹೋರಾಟ ಮಾಡುವ ಮುಖಾಂತರ ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತೀನಿ. ಈಗಾಗಲೇ ಅರವತ್ತು ಪರ್ಸೆಂಟ್ ಅಷ್ಟು ಭೂ ಸ್ವಾಧೀನ ಮಾಡಿ ಅಭಿವೃದ್ಧಿಯನ್ನು ಆನೇಕಲ್ ತಾಲೂಕಿನಲ್ಲಿ ಮಾಡಿದ್ದಾರೆ. ಉಳಿದಿರ್ತಕ್ಕಂಥ ನಲ್ವತ್ತು ಪರ್ಸೆಂಟ್ನಾದರೂ ರೈತರಿಗೆ ಬಿಟ್ಕೊಟ್ರೆ ನಾಳೆ ದಿನ ಇವರು ಬೆಳೀತಕ್ಕಂಥ ಒಂದು ಏನಿದೆಯೋ ಆ ದಿನಸಿ ಧಾನ್ಯಗಳಾದರೂ ತಿನ್ನಲಿಕ್ಕೆ ಸಿಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವು ಹೊರದೇಶದಿಂದ ತರಿಸ್ಕೊಂಡು ತಿನ್ನುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಸೊ ಸರ್ಕಾರಕ್ಕೆ ನಾವು ಮನಗಟ್ಟು ಮಾಡ್ತಾ ಇರ್ತಕ್ಕಂಥದ್ದು, ಇವತ್ತಿನ ದಿನ ಫಲವತ್ತಾದ ಭೂಮಿ ಏನು ನಮ್ಮ ಭಾಗದಲ್ಲಿ ಸ್ವಾಧೀನ ಪಡಿಸ್ಕೊತಾ ಇದ್ದೀರೋ ಅದನ್ನು ಈ ಕೂಡಲೇ ನೀವು ಕೈ ಬಿಡಬೇಕಾಗುತ್ತೆ. ಬಿಡಲಿಲ್ಲ ಅನ್ನೋ ಪಕ್ಷದಲ್ಲಿ ನಿರಂತರವಾಗಿ ನಾವು ಈ ಹೋರಾಟವನ್ನು ಮಾಡ್ತೀವಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಒಂದು ಹೈವೇನನ್ನ ಬಂದ್ ಮಾಡುವ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಹಿಂದ್.
ಅಕ್ರಮವಾಗಿ ಏನು ಇದನ್ನು ಮಾಡ್ತಾ ಇದ್ದಾರೆ, ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಏನು ನಮ್ಮ ತಾಲೂಕಲ್ಲಿ ಆಲ್ರೆಡಿ ಭೂಸ್ವಾಧೀನ ಆಗಿದೆ, ಆಲ್ರೆಡಿ ಕಸ್ಬಾ ಹೋಬಳಿಯಲ್ಲಿ ಆಗಿದ್ದಾಯಿತು, ಸರ್ಜಾಪುರಿಗೆ ಕಣ್ಣಿಕ್ಕಿದ್ದಾರೆ. ಇದೇ ರೀತಿ ಆಗಿದ್ದಾದಲ್ಲಿ ನಾವು ಇವತ್ತೇನು ತಿಂತಾ ಇರುವಂಥ ಅನ್ನ ನಮ್ಗೆ ಸಿಕ್ಕಲ್ಲ. ಇವತ್ತು ಏನು ಅದೇ ರೈತರು ನಮಗೆ ಫಿಫ್ಟಿ ಆಗಲಿ ಫಿಫ್ಟಿ ತ್ರೀ ಆಗಲಿ ಅಪ್ಲಿಕೇಶನ್ ಹಾಕ್ತಾರೆ, ಅವ್ರಿಗೆ ನಿಮ್ಮ ಕೈಯಲ್ಲಿ ಗ್ರ್ಯಾಂಟ್ ಮಾಡೋಕ್ಕಾಗಲ್ಲ. ಆದರೆ ನೀವು ಅವರ ಭೂಮಿಯನ್ನು ಕಬಳಿಸ್ತಿದ್ದೀರಾ. ಈ ಮೂಲಕ ನಾವು ಎಚ್ಚರ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡುತ್ತೆ ಅಂತ ಎಚ್ಚರಿಕೆ ಕೊಡ್ತೀವಿ.
ಮಾನ್ಯ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಏನು ಎಚ್ಚರಿಕೆ ನೀಡ್ತಾ ಇದ್ದೀರಿ ಮಾಧ್ಯಮಗಳ ಮೂಲಕ, ಕೆ ಡಿ ಬಿ ರೈತರ ಒಂದು ಆಸ್ತಿಗಳನ್ನು ವಶಪಡಿಸಿಕೊಳ್ತಾ ಇದೆ. ರೈತರು ಈಗಾಗಲೇ ಆನೇಕಲ್ ತಾಲೂಕಿನಾದ್ಯಂತ ಬೀದಿಗಿಳಿದು ಹೋರಾಟಕ್ಕಿಳಿದಿದ್ದಾರೆ. ಈ ಮುಖಾಂತರ ಎ- ಎಚ್ಚರಿಕೆ ಏನು ತಿಳಿಸ್ತಾ ಇದ್ದೀರಿ ಅಂದರೆ, ಮಾನ್ಯ ರಾಜ್ಯ ಸರ್ಕಾರಕ್ಕೆ ನೇರ ಎಚ್ಚರಿಕೆ. ಸಾವಿರಾರು ರೈತರು ಬೀದಿಗಿಳಿದು ಹೋರಾಟ ಈಗ ಮಾಡ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕ್ರಮ ವಹಿಸದೇ ಇದ್ದರೆ, ರೈತರಿಗೆ ಅನುಕೂಲ ಮಾಡಿಕೊಡದೇ ಇದ್ದರೆ, ಮುಂದಿನ ದಿನಗಳಲ್ಲಿ ಆ, ತಾಲೂಕಿನ ಎಲ್ಲ ರಸ್ತೆಗಳನ್ನು ಬಂದ್ ಮಾಡುವ ಹಾಗೆ ಸೂಚನೆ ಕೊಡ್ತಾ ಇದ್ದೀವಿ. ಇದನ್ನು ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ವರದಿಯನ್ನು ನೀಡಬೇಕಂತ ಈ ಮೂಲಕ ತಿಳಿಸ್ತಾ ಇದ್ದೇವೆ.